ಐವತ್ತು ಕೋಟಿಯತ್ತ ರಾಕಿ ಬಾಯ್, ಸಲಾಂ Rocky Bhai. Yes, rocking star Yash ಅಭಿನಯದ ಕೆಜಿಎಫ್ ಸಿನಿಮಾ ನಾಲ್ಕನೇ ವಾರ ಪ್ರದರ್ಶನವಾಗ್ತಿದೆ. ಇಪ್ಪತ್ತೈದನೇ ದಿನದತ್ತ ಹೆಜ್ಜೆ ಇಟ್ಟಿದೆ. ಕಲೆಕ್ಷನ್ ನಲ್ಲಿ ದಾಖಲೆ ಮೇಲೆ ದಾಖಲೆ ಬರೆದಿರೋ ಯಶ್ ಸಿನಿಮಾ ಹಿಂದಿಯಲ್ಲಂತೂ ನಾಗಾಲೋಟ ಮುಂದುವರಿಸಿದೆ. ಈಗಾಗಲೇ ಇನ್ನೂರು ಕೋಟಿ ಕ್ಲಬ್ ಸೇರಿರೋ ಕೆಜಿಎಫ್ ಸಿನಿಮಾ Sandalwood ಪಾಲಿಗೆ ಚಿನ್ನವೇ ಹೌದು. ಈ ಮಧ್ಯ Bollywood ನಲ್ಲಿ ಮೂರು ವಾರಗಳ ಅಂತ್ಯಕ್ಕೆ ಕೆಜಿಎಫ್ ಸಿನಿಮಾ ಬರೋಬ್ಬರಿ ನಲವತ್ತು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ಗಳಿಕೆ ಕಂಡಿದೆ. ಈ ಮೂಲಕ ಹಿಂದಿಗೆ ಡಬ್ ಆದ ಸಿನಿಮಾಗಳ ಪೈಕಿ ಕೆಜಿಎಫ್ ನಾಲ್ಕನೇ ಸ್ಥಾನದಲ್ಲಿದೆ. ಬಾಹುಬಲಿ ಟು, ರಜನಿಯ ಟೂ ಪಾಯಿಂಟ್ ಜೀರೋ ಮತ್ತೆ ಬಾಹುಬಲಿ ಒನ್ ಸಿನಿಮಾಗಳು ಮೊದಲ ಮೂರು ಸ್ಥಾನದಲ್ಲಿದೆ. ಮೊದಲನೇ ವಾರ ಇಪ್ಪತ್ತೊಂದು ಕೋಟಿ ಗಳಿಸಿದ ಕೆಜಿಎಫ್ ಸಿನಿಮಾ ಎರಡನೇ ವಾರ ಹನ್ನೊಂದು ಪಾಯಿಂಟ್ ಐವತ್ತು ಕೋಟಿ ಬಾಚಿಕೊಂಡಿತ್ತು. ಮೂರನೇ ವಾರ ಏಳು ಪಾಯಿಂಟ್ ನಲವತ್ನಾಲ್ಕು ಕೋಟಿ ಕಲೆಕ್ಷನ್ ಮಾಡಿದೆ. ಹಿಂದಿ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಬಿಸ್ನೆಸ್ ಮಾಡ್ತಿದ್ದ ಕೆಜಿಎಫ್ ಸಿನಿಮಾಗೆ ರಣವೀರ್ ಸಿಂಗ್ ಅಭಿನಯದ ಸಿಂಬಾ ಸಿನಿಮಾ ಬ್ರೇಕ್ ಹಾಕಿದೆ. ಈ ಸಿನಿಮಾದ ಯಶಸ್ಸು ಕೆಜಿಎಫ್ಗೆ ಸ್ವಲ್ಪ ಫೈಟ್ ಕೊಡ್ತಿದೆ. ಹೀಗಾಗಿ ಕಲೆಕ್ಷನ್ ನಲ್ಲಿ ಕೆಜಿಎಫ್ ಸಿನಿಮಾ ಸ್ವಲ್ಪ ನಿಧಾನವಾಗಿದೆ. ಬಟ್ ಸದ್ಯದ ಕಲೆಕ್ಷನ್ ನೋಡಿದ್ರೆ ಹಿಂದಿಯಲ್ಲಿ ಐವತ್ತು ಕೋಟಿ ಗಳಿಸೋ ಎಲ್ಲಾ ಲಕ್ಷಣಗಳಿವೆ. ಐದನೇ ವಾರದ ಅಂತ್ಯಕ್ಕೆ ಇದು ಸಾಧ್ಯವಾದ್ರೂ ಅಚ್ಚರಿ ಇಲ್ಲ. ಒಟ್ಟಾರೆ ಕೆಜಿಎಫ್ ಧೂಳೆಬ್ಬಿಸ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲಿ ಸಖತ್ತಾಗಿ ಹೆಸರು ಮಾಡ್ತದೆ. ಎಲ್ಲಾ ದಾಖಲೆಗಳನ್ನ ಉಡೀಸ್ ಮಾಡಿ ಕೆಜಿಎಫ್ ಬಂದು ಕೂತಿದೆ. ಆ ಪರಿ ಸದ್ದು ಮಾಡ್ತಿದೆ ಕೆಜಿಎಫ್. ನಮ್ಮ ರಾಕಿ ಬಾಯ್ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.